Hi, hello, welcome and welcome back to our YouTube channel. So ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲಿಗೆ ಹೋಗ್ತಿದ್ದಪ್ಪ ಅಂದರೆ 5 ಗಂಟೆಗೆ ಎದ್ದಿದ್ದ. 5 ಗಂಟೆಗೆ ಎದ್ದು 5:30ಗೆ ಈಗ ಹೊರಟಿದ್ದ ರೆಡಿಯಾಗಿ. ಎಲ್ಲಿಗಪ್ಪ ಅಂದರೆ ಮಣಿಪಾಲ ಸೈಡ್ ಹೊರಟಿದ್ದ. ನಂಗೆ 7 ಮಂತ್ ಇದು ಸ್ಕ್ಯಾನಿಂಗ್ ನಾನು ಮಣಿಪಾಲದಲ್ಲೇ ಮಾಡಿಸ್ತಿದ್ದೆ ಈ ಸಲ.
ಹಾಸ್ಪಿಟ್ಲಿಗೆ ಹೋದೆ. ಸೊ ಅದಕ್ಕೆ ಅಲ್ಲಿ ಹೋಗ್ತಾರೆ ಮತ್ತು 10 ಗಂಟೆಗೆ ಆರಾಮಾಗಿ ಎತ್ಕೋತಿ ಅಂದ್ರೆ ಹತ್ತಿರ ಬೆಳಿಗ್ಗೆ ಬೇಗ ಎತ್ಕೊ, ಇಲ್ಲಿ ಸಾಯಂಕಾಲ ಹತ್ತಿಷ್ಟು ಒಂದಿನ ಪೂರ್ತಿ ಎಲ್ಲ.
ಇವತ್ತು ಫಸ್ಟ್ ಡೇ ಬೇಗ ಆತಂತೇಳಿ ಹೇಳಿರ ಸುನಿಯವರಕ್ಕ. ಅವರು ಅಲ್ಲಿಗೆ ತೋರ್ಸತ್ತಲ್ಲ, ಸೊ ಅವ್ರ ಹತ್ರ ಎಲ್ಲ ಕೇಳ್ಕೊಂಡು ಬಂದಿದ್ದು ಈಗ ಹೆಂಗೆ ಅಂತ ಅನ್ಕೊಂಡ. ಕಾಂಬಲ್ಲಿ ಹೋಗಿ ತಿಂಡಿ ಅಂತ ಆಗಿಲ್ಲ, ಕಾಣ್ಕ ಅಲ್ಲಿ ಹೋಗಿ ಮಾಡುದ
ತಿಂಡಿ ಹೋಟ್ಲ್ ಹುಡ್ತಿದ್ದೆ ಅಲ್ಲಿಂದ ಇಲ್ಲಿವರೆಗೂ ಟೈಮ್ ಆಗಿಲ್ಲ ಬೇಕು. ನಮ್ಮ ತಪ್ಪು ಅವ್ರು ತಪ್ಪಲ್ಲ ಪಾಪ.
ಎಂತ ಮಾಡೋದು ಕಾಣ್ಕ. ಈಗ ತಿಂಡಿ ತಿನ್ಕಂಡೆ ಹೋಯ್ಕ, ಮತ್ತೆ ಅಲ್ಲಿ ವೆಯ್ಟ್ ಮಾಡೋಕ್ ಆತಿಲ್ಲ. ಕಾಂಬ
ಸ್ಟಾರ್ಟಿಂಗ್ ಉಡುಪಿ ಎಂಟ್ರ ಹತ್ರ ಒಂದು ಹೋಟ್ಲ್ ಸಿಗ್ತಾ, ಮತ್ತೆ ಇಲ್ಲಿ ಸಿಗ್ತಲ್ಲೇ ಮಾಡ್ಕೊಂಬ ಅನ್ಕೊಂಡು ನಿಲ್ಸ್ಕೊಂತಿಲ್ಲ.
ಮತ್ತು ಹೋಟ್ಲ್ ಹುಡ್ಕಿ ಒಂದ್ ರೌಂಡ್ ಹಾಕ್ತೈತೆ ಕಡೆಗೆ. ಈಗ ಸಿಗದೆ
ಅಲ್ಲೇ ಒಂದು ಅರ್ಧ ಗಂಟೆ ಹೊತ್ತು ಕರಿ 7 ಗಂಟೆ ಏನೋ ಕೌಂಟ್ರ್ ಓಪನ್ ಆಗ್ತಂದ್ರೆ ಫಸ್ಟು ತಗೊಂಡು ನಂಗೆ ಎಷ್ಟನೇ ನಂಬರ್ ಸಿಕ್ಕತ್ತೆ ಅದು ನಂಗೆ ಹೆದರಿಕೆ. ಅದು ಇಡ್ಲಿ ಬಂತು, ಪಲಾವ್ ರೆಡಿ ಆಯ್ತು.
ಪಲಾವ ಗೀ ರೈಸ್, ಪಲಾವ ಗೀ ರೈಸ.
ಹಾಂ, ಯಾವುದು
ನಮ್ಮ ಸೈಡಾರೆ ಚಿತ್ರ ಚಿತ್ರ ಪಲಾವ್ ವೆಜಿಟೇಬಲ್
ಫುಲ್ ಕಲರ್ ಕಲರ್ ಆಗಿರ್ತಿತ್ತು, ಹಸ್ರು ಹಸ್ರು.
ಟೇಸ್ಟ್ ನಮ್ಮ
ಹೌದಾ? ಒಂದು ಈ ಜನಿಂದ ಒಂದು ನನ್ನ ಫ್ರೆಂಡ್ ಒಬ್ಬ ಇದ್ದ, ಇವಳು ಹಾಗೆ ಯಾವುದೇ ಹೋಟ್ಲಿಗೆ ಅವರು ಪಲಾವ್ ಪಲಾವ್ ಪಲಾವ್, ಅದು ಎಷ್ಟೇ ಮೆನು ಕೊಡಲಿ ಪಲಾವ್.
ಇಡ್ಲಿಕ್ಕಿತ್ತ ಹಂಗೆ ಒಂದ್ ಚಾ ಹೇಳಿರ. ಬೆಳಗ್ಗೆ ಬೆಳಗ್ಗೆ ಚಾ ಬೇಕಿದ್ದಿತ್ತ, ಬಟ್ ಹಾಲಿರ್ಲ.
ಚಾ ಇಲ್ದಿರ ಅದಿಲ್ಲ,
ಎಂತ ಇಲ್ದಿರು ಚಾ ಬೇಕು.
ಚಾ ಬೇಕು. ಜಸ್ಟ್ ಈಗ ತಿಂಡಿ ತಿಂದು ಹೊರಟಿದ್ದೆ.
ಹತ್ರ ಹತ್ರ
ಇನ್ನೊಂದು 15 ನಿಮಿಷ ದಾರಿ ಅಷ್ಟು, 15 ನಿಮಿಷ ಅಲ್ಲ, ಒಂದು 10 ನಿಮಿಷ ದಾರಿ ಅಷ್ಟು.
ಟೈಮ್ ಈಗ 6:40 ಆಯ್ತು. ಕರೆಕ್ಟ್ ರೀಚ್ ಆತ್,
7 ಗಂಟೆ ಔಟ್ ಅಂದಿರ.
ಕರೆಕ್ಟ್ ರೀಚ್ ಆತ್.
ಕಾಂಬ ಎಷ್ಟನೇ ನಂಬರ್ ಸಿಕ್ಕತ್ತ ನಾವ್ ಅದು ಟೆನ್ಷನ್ ಅದಿತ್ತು ಆಗಲಿಂದ. ನಂಬರ್ ಎಷ್ಟು ನಂಬರ್ ಎಷ್ಟು ಕೊಡ್ತು, ನಂಬರ್ ಎಷ್ಟು ಕೊಡ್ತು.
ಬೇಗ ಆತಮ್ರ, ಬೇಗ ಆತಂತ ಹೇಳಿರ. ಪಟ ಪಟ ಆತ್. ಕಾಂಬಲ್ವ
ಇಷ್ಟು ಕಾರ್ ಪಾರ್ಕಿಂಗ್ ಮಾಡಿ ಬಂತೀಗ ಮೇಲೆ. ಅದು ಸೆಕೆಂಡ್ ಫ್ಲೋರಿಗೆ ಕಳಿಸಿರಿ, ಫಸ್ಟ್ ಫ್ಲೋರಲ್ಲಿ ಕಾಣ್ಲಾಗಿ. ಬೆಳಗ್ಗೆ ಬೆಳಗ್ಗೆ 2 ಫ್ಲೋರಿನ ಕೆಳಗೆ ಇಳಿಸ್ತಿದ್ದೆ, ಕೆಳಗಿಳಿಸಿ ಕರ್ಕೊ ಹೋತಿದ್ದೆ. ಕಡೆಗೆ ಲಿಫ್ಟ್ ಆ ಸೈಡ್ ಇತ್ತು.
ನಾನು ಹಂಗೆ ಬಂದ ದಾರಂಗೆ ಹಂಗೆ ಹೊಯ್ಕಂದಳಿ ಲಿಫ್ಟ್ ಇರುತ್ತಂತ ಗೊತ್ತಿಲ್ಲ. ಲಿಫ್ಟ್ ಇಲ್ದಿರೆ ಹಾಬ್ದ ಹೌದಾ ಕೆಳಗೆ ಇಳ್ಕೊಂಡು? ನಂಗೆ ಗೊತ್ತಿದ್ದಿತ್ತು ಲಿಫ್ಟ್ ಇರತ್ತ ಅನ್ಕೊಂಡು. ಸೆಕೆಂಡ್ ಫ್ಲೋರಿಂದ ಹಾಬ್ದ ಹೌದಾ ಏನಿಲ್ಲ.
ಲಿಫ್ಟ್ ಇರ್ತಿ ಮತ್ತೆ ಯಾರು ಪೇಷಂಟ್ ಬಂದಿರ್ತಾರೆ ಎಂತ ಮಾಡ್ತಾರೆ.
ಯಾವ ಫ್ಲೋರಿಗೆ ಬಂತ?
ಜಸ್ಟ್ ಹಾಸ್ಪಿಟ್ಲ್ ಹತ್ರ ಬಂತು.
ಟೈಮ್ ಎಷ್ಟಾಯ್ತು?
ಟೈಮು 7:15. 7:15 ಆಯ್ತು.
ಅಲ್ಲಿ ಪಾರ್ಕಿಂಗ್ ಅದು ಇದಂದೇಳಿ ಟೈಮ್ ಅಲ್ಲಿ
ಟೈಮ್ ಅಲ್ಲೇ ಹೋಯ್ತು, ಒಂದು 15 ನಿಮಿಷ ಮೇಲೆ ಅಲ್ಲೇ ಹೋಯ್ತು. ಎರಡನೇ ಫ್ಲೋರಿಗೆ ಕಳಿಸಿರ ಅಪ್ಪ ಎಷ್ಟನೇ ನಂಬರ್ ಸಿಕ್ಕತ್ತೆ. ಅದೇ ನಂಗೆ ಟೆನ್ಷನ್ ಆಗ್ತಿದ್ದ ಆಗಳಿಂದ.
ಎಷ್ಟು?
ಬೆಳಗ್ಗೆ 6 ಗಂಟೆಗೆ ಬಂದ ಏ ಪಫ್ ತಿಂತಿದ್ದೆ, ಇನ್ನೂ ಇಲ್ಲ.
ಎಲ್ಲ ಡಾಕ್ಟರ್ ಚೆಕಪ್ ಎಲ್ಲ ಆಯ್ತು, ಸ್ಕ್ಯಾನಿಂಗ್ ಅಲ್ಲ ಡಾಕ್ಟರ್ ಚೆಕಪ್ ಒಂದ ಇಲ್ಲ, ಸ್ಕ್ಯಾನಿಂಗ್ ಆಯ್ತು, ಬ್ಲಡ್ ಟೆಸ್ಟ್ ಅದೆಲ್ಲ ಆಯ್ತು.
ರಿಪೋರ್ಟ್ ಎಲ್ಲ ಬಂದಾಯ್ತಾ, ಇನ್ನೊಂದು ಡಾಕ್ಟ್ರನ್ನ ಕಂಡು ಹೇಳೋಕಿತ್ತು. ಅದು 5 ನಿಮಿಷ ಕೆಲಸಕ್ಕೆ 2 ಅವರ್ ಖುಷಿ.
ಅದೀಗ ಊಟ ಮಾಡ್ಕ ಬನ್ನಿ ಅಂದೇಳಿ ಹೇಳ್ತೀರ.
2:30 ಬಪ್ಪಗಳಿದೆ.
ಅದಕ್ಕೆ ಊಟದ ಬದಲು ಎಗ್ ಪಫ್ ತಿನ್ಕೊಳ. ಊಟ ಬೇಡ, ಊಟ ತೋರ್ಸ್ಕಂಡೆ ಊಟ ಮಾಡ್ಕೊ. 2 ಬಾರಿ ಬಪ್ಪು ಕೇಳಿರ ಆದಿತ್ತೀಗ
ಮತ್ತೆ ಎಷ್ಟೊತ್ತು ಕೂತ್ಕೊ
ಪಟ್ಟ ಕರ್ಕೊಂಡು ನೋಡಿ ಊಟ ಮಾಡ್ಲಿಲ್ಲ. ಸಮೋಸ ಜ್ಯೂಸ್ ತಿನ್ಕೊಂಡು ಕಾರಿಗೆ ಹೋಗಿ ಕೂತ್ಕೊಂಡು
ಎಷ್ಟು ಮುಗಿಸ್ಕೊ ಬಂತ. ಟೈಮ್ 3:45 ಆಯ್ತು. ಬೆಳಗ್ಗೆ 5 ಗಂಟೆಗೆ ಬಂದಿದ್ದೆ. ಅಪ್ಪ ದೇವರೇ, ಮಂಜಾನಿಗೆ ಅಂತಿಲ್ಲ ಗಣಿ, ರಕ್ತ ತೆಗ್ದು ತೆಗ್ದ.
ರಕ್ತ ತೆಗ್ದು ತೆಗ್ದು
ಆಗಳೆಲ್ಲ ಖಾಲಿ ಖಾಲಿ ಇತ್ತು ಬೆಳಗ್ಗೆ ಬಾಪದ, ಈಗ ಫುಲ್ ಆಯ್ತು ಗಾಡಿ ಎಲ್ಲ. ಮಂಜಾನಿಗೆ ಸಮ ಸುಸ್ತಾಯ್ತು, ಎರಡು ಎರಡು ಸತಿ ತೆಗ್ದಿ ರಕ್ತ ತೆಗ್ದೇ ತೆಗೆದು ತೆಗೆದೇ ತೆಗೆದು. ಎಂತಿಲ್ಲ, ಎಲ್ಲಿಗೂ ಹಾಪಂದಳು, ಅದು ಕ್ಯಾನ್ಸಲ್ ಮಾಡಿದ. ಇವತ್ತು ಬೇಡ ಕಾಮ. ಊಟ ಸಮೇತ ಮಾಡ್ಲ್ಯಾ ಒಂದು ಪಫ್ ತಿಂತಲ್ ಕೆಳಗೆ, ಮತ್ತೆ ಟೈಮ್ ಆತ್ ಅನ್ಕೊಂಡು, ಮತ್ತೆ ಇಲ್ಲಿ ಮತ್ತೆ ರಿಪೋರ್ಟ್ ಬರ್ಬೋದು ಲೇಟ್ ಆತ್ ಅನ್ಕೊಂಡು ಕಡೆ ತಿನ್ಕೊಂಡು ಒಂದು 5 ನಿಮಿಷ ಕೂಕಂತ ಕಡೆ ಹಾರ್ ಕೂಡ ಫಸ್ಟ್ ಹೆಸರು ಏಳನೇ ಕರೆದು, ಹಾರ್ ಕೂಡ ಏಳನೇ ಕರೆದೆ ಅಯ್ಯಬ್ಬ ಮಗ ಆಯ್ತು. ಅದಾದ್ಮೇಲೂ ಮತ್ತೆ 1 ಅವರ್ ಆಯ್ತು.
ಮತ್ತೆ ಚೆಕಪ್ ಡಾಕ್ಟ್ರ್
ಅಂದ್ರೆ ಅಷ್ಟು ಜನ ಇರ್ತಾರಲ್ಲ, ಅವ್ರದ್ದು ತಪ್ಪಂತಲ್ಲ, ಅಷ್ಟು ಜನ ಇರ್ತಾರಲ್ಲ, ಹ್ಯಾಂಡಲ್ ಮಾಡ್ಕಲ್ಲ, ಮತ್ತೆ ಎಲ್ಲರೂ ಕಾಣ್ಕಲ್ಲ ಅವ್ರು.
ಮತ್ ರಿಪೋರ್ಟ್ ಕಂಡು ಡಾಕ್ಟ್ರ್ ಎಂತ ಹೇಳ್ತಾರಂತ ಹೇಳ್ಕತ್ತೀರಿ, ಅದನ್ನ ಮಾಡ್ಸಕ್ಕೆ ಅಲ್ಲ.
ಹಾ ಮತ್ತೆ ಪುನಃ ಚೆಕಪ್ ಹೇಳ್ರಿ ಹೇಳ್ರು. ಸರಿ ಹಂಗಾರೆ ಹಬ್ಬ.
ಎಲ್ಲಿಗೆ ಬಂದ ಊಟ ಮಾಡುವ ಅಂತ ಹೇಳ್ರೆ ಪಿಜ್ಜಾ ತಿಂಬುಕ್ ಕರ್ಕ ಬಂದಿರ.
ಗಾಡಿಗೆ ಭತ್ತ ಖಾರ ಭತ್ತ ಭತ್ತ ಸಬ್ಸ್ಕ್ರೈಬರ್ ಸಿಕ್ಕಿ ನಾ ಫಸ್ಟ್ ಕೈ ಮಾಡ್ರಿ ಯಾರಪ್ಪ.
ಉಡುಪಿಯಲ್ಲೂ ನಮ್ಗೆ ಸಬ್ಸ್ಕ್ರೈಬರ್ಸ್ ಇದ್ರು. ಪಿಜ್ಜಾ ಬೇಕು ಬೇಕಂತ ಹೇಳಿ ಅಂತೂ ಪಿಜ್ಜಾ ತಿಮ್ಮಂಗೆ ಆಯ್ತು ಇವತ್ತು. ಹಾ, ಆರೆ ಡಾಮಿನೋಸಿಗೆ ಹಬ್ಕ ಇಲ್ಲ, ಡಾಮಿನೋಸ್ ಅಂತ ಹೇಳಿ ಹೇಳಿ ಡಾಮಿನೋಸ್ಗೆ ಹಬ್ಕ ಇಲ್ಲ, ಹೋಟ್ರಲ್ಲಿ ಪಿಜ್ಜಾ ತಿಮ್ಮಕಾಯ್ತು.
ಪಿಜ್ಜಾ ಟಿ1
ಹಾ,
ಪಿಜ್ಜಾ
ಇದು ಪನ್ನೀರಾ? ಇದು ಕಾರ್ನಾ?
Corn cheese.
Corn cheese. ಇದು ಪನ್ನೀರಲ್ಲ?
ಹಂಗಾಯ್ತು ಇವತ್ತಿನ ಜರ್ನಿ. ಸುಮಾರು ಟೈಮ್ ಬಿಟ್ಟು ನಾ ಮಣಿಪಾಲ್ ಉಡುಪಿ ಬಂದಿ ಬರೋದು. ಅದು ಮಣಿಪಾಲ್ ಬದಿ ಅಯ್ಯೋ ಮೊದಲು ಬತ್ತಿ ಅಲ್ಲ,
ಇವತ್ತು ಫಸ್ಟ್ ಡೇ ಆಪಕ್ಕೋ ಏನೋ ತುಂಬ ಲೇಟ್ ಆಯ್ತು ನಮ್ದು.
ಅದು ಎಂತ ಒಂಥರ ಯಾವ ಹಿಂಸೆ ಕಣಗಾಯ್ತಪ್ಪ ಅಂದ್ರೆ.
ಅದು ಮತ್ತೊಂದು ಮತ್ತೆ ಟೆಸ್ಟಿ ಬರ್ಕೊಟ್ರ, ಅಲ್ಲೂ ಒಂದು ಸ್ವಲ್ಪ ಲೇಟ್ ಆಯ್ತು.
ಮತ್ತೊಂದೀಗ 3ನೇ ತಾರೀಕು ಇತ್ತೀಗ ಅದು ಹಿಂಗೆ ಯಾರು ಮತ್ತೆ
ಊಟ ಮಾಡು ಅಂದರೆ ಬೇಡ, ಪಿಜ್ಜಾ ಬೇಕು. ಮೊನ್ನೆಯಿಂದ ಡಾಮಿನೋಸ್ ಪಿಜ್ಜಾ ಬೇಕು, ಬರ್ಗರ್ ಬೇಕು ಅಂದೇಳಿ ಹೇಳಿ ಹೇಳಿ.
ಅಲ್ಲಿ ಮೊನ್ನೆಯಿಂದಲ್ಲ ಪಿಜ್ಜಾ ತಿನ್ನುವ ಅಂತ ಹೇಳಿದ್ದೀನಿ ಒಂದ್ಸತಿ. ಕಡೆಗೆ ಇಲ್ಲಿ ಬಪ್ಪತ್ತಿಗೆ ಒಂದು ಸ್ವಲ್ಪ ರಗಳಿ ಮಾಡ್ತೀವಿ, ಒಂದು ತಿಂಬಲ್ಲ ತಿಂಬಲ್ಲ ಅಂತ.
ಊಟ ಬೇಡ, ಹೊಸು ಹತ್ತಿಲ್ಲ ಎಂತ ಟೈಮ್ ಆಯ್ತು, ಊಟ ಬೇಡ ಅಂದೇಳಿ ಅಂತೂ
3:30 ಆಯ್ತಾ, ಮತ್ತೆಂತ ಊಟ ಎಲ್ಲ ಅಲ್ಲಿ ಕೊಡ್ತೀರಿ ಈಗ ಅವ್ರು.
ಅದಕ್ಕೆ ಅಂತೂ ಪಿಜ್ಜಾ ತಿಂದು. ನಾ ತಿಂದ
ಒಳ್ಳೆ ಇರಲಿ ಪಿಜ್ಜಾ ಅದು ಎಂತ
ನಾ ಒಂದೇ ಪೀಸ್ ತಿಂದದ್ದು, ಒಂದೇ ಪೀಸ್ ತಿಂದು.
ಮಾತು ಎರಡು ಅಂದಳಿ ಮಾತ್ರ ಒಂದು ಅನ್ಕೊಂಡು.
ಹಾಂ, ಕಾರ್ನ್ ಒಂದು ಪನ್ನೀರ್ ಒಂದು ತಿಂದೆ.
ಹಾಂ, ಎಷ್ಟು ಪೀಸ್ ಆಯ್ತು?
ಅದನ್ನ ತಿನ್ಕಂಬುಕಾಯ್ದು ಒಂದು ತಿನ್ಕಂಬಕಾಯಿಲ್ಲ, ಅಷ್ಟು ತಿಂದ ಈ ಕಡೆ ಒಂದು ತಿಂಬುಕಾಯಿಲ್ಲ. ಅದನ್ನ ಪಾರ್ಸಲ್ ಮಾಡ್ಕೊಂಬಂದೆ. ಅದು ಕೋಟೇಶ್ವರ ಹತ್ರ ಹತ್ರ ವಾಪಸ್ ತಿಂಬುಕ.
ಆ ಕೋರ್ಸ್ ಹತ್ತತ್ರ ಪತಿ ಅಂದಿತ್ತಲ್ಲ, ಹತ್ತತ್ರ ಪತಿ ಅಂದಿತ್ತ, ಹತ್ತತ್ರ ಪತಿ ಮುಗಂತಿಲ್ಲ
ಎಂತ ಶೇಕ್ ಅಂತ
ಅದು ಸ್ಟೇಬಲ್ ಇಲ್ಲ ಹಾಗೆ ಗಾಡಿ. ಸೊ ಅದೇ ಒಂದು ಕಷ್ಟ ಇದು, ಒಂದು ಸಬ್ಸ್ಕ್ರೈಬರ್ ಸಿಕ್ಕರೆ ನಮಗೆಲ್ಲ. ನಾನು ಹಿಂಗೆ ಕೈ ಮಾಡ್ರೆ ಯಾರಪ್ಪ ಅನ್ಕ ಅಂತಿದ್ದೆ. ಕಡೆಗೆ ನಾ ಪರಿಚಯದವ್ರು ಯಾರೋ ಉಡುಪಿ ಬಂದಿರ ಅನ್ಕಂಡು ಕಡೆ ಈಚೆ ಬದಿ ಬಂದು ಹೇಳ್ರಿ ವೀಡಿಯೋಸ್ ಎಲ್ಲ ಮಾಡ್ತಾರಲ್ಲ ಒಳ್ಳೆ ಅಂತಂದು ಹೇಳ್ರ. ಕಡೆಗೆ ಸಬ್ಸ್ಕ್ರೈಬರ್ ಅದು
ನಂಗೆ ಬಿರಿಯಾನಿ ತಿನ್ಕನ್ಸ್ತಿತ್ತ.
ಮನೆಗೆ ಇವತ್ತು ಇದು ಅಂತ ಅಜ್ಜಿ ಮನೆ ಹೆಂಗು ಇವತ್ತು ಚಿಕನ್ ಮಾಡ್ತಾರೆ.
ಮನೆಗೆ ಅಜ್ಜಿ ಮೊನ್ನೆಯಿಂದ ಚಿಕನ್ ಚಿಕನ್ ತಿಂತಿದ್ದೆ.
ಮತ್ತು ಪುನಃ ಬಿರಿಯಾನಿ ಬೇಕ ಮಧ್ಯಾಹ್ನ ಟೈಮ್. ಅದಕ್ಕೆ ಬೇಡ ಅಂತ
ನಿನ್ನೇನು ಕಬಾಬ್, ನಿನ್ನೆ ಕಬಾಬ್ ಇದ್ದಿತ್ತು.
ನಂಗೆ ಇಡ್ಲೇ ಇಲ್ಲ.
ಏನ್ ನಿನ್ನೆ ಚಿಕನ್ ಊಟ ಇದ್ದಿತ್ತಲ್ಲ.
ಬರೀ ಬಾತಿ ಪುಣ್ಯ ಬೀಳತ್ತಿಲ್ಲ.
ಸೊ ಇಲ್ಲಿಂದ ಹೊರಡ್ತೀಗ. ಇವತ್ತು ಶಾಪಿಂಗ್ ಮಾಡು ಪ್ಲಾನ್ ಇದ್ದಿತ್ತು, ಬಟ್ ಅದು ಕ್ಯಾನ್ಸಲ್ ಆಯ್ತು, ಟೈಮ್ ಬೇರೆ ಆಯ್ತು,
ಟೈಮ್ ಆಯ್ತು, ಮತ್ತೆ ಈ ಜನ ಎನರ್ಜಿ ಇಲ್ಲ.
ಎನರ್ಜಿ ಇಲ್ಲ. ಬ್ಲಡ್ ತೆಗ್ದು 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 ತಿರುಗಿ ತಿರುಗಿ ಸಾಕಾಯ್ತು. ಮನೆಗೆ ಹೋಗಿ ಸಾಕು ಅನಿಸ್ತಿತ್ತು.
ಸೊ ಅದಕ್ಕೆ ಸೀದಾ ಮನೆ ಬದಿಗೆ
ನಾನು ಹೊಟ್ಟೆ ಫುಲ್ ಆಗಿಲ್ಲ.
ಹೊಟ್ಟೆ ಫುಲ್ ಆಯ್ತು. ಅದಕ್ಕೆ ಎರಡು ತಂದು ಸುಮ್ಮನೆ ಕಾಣತ್ತೆ ಅಲ್ಲಿ ಮತ್ತೆ ಕೈ ಹಾಕ್ತಿದ್ದಾಳೆ.
ಇಲ್ಲ ಹಾಗೇನಿಲ್ಲ.
ಹೊಟ್ಟೆ ಫುಲ್ ಆಯ್ತು.
ಎಂತ ತಿಂಬುದು?
ಈಗ ಜಸ್ಟ್ ಕೊಡಿಸಿದ್ರು ಬಂತ ನೋಡಿ ಸುಸ್ತಾಯ್ತ ಮರ, ಮತ್ತೆ ವಿಡಿಯೋ ಆತಿಲ್ಲ ಆತಿಲ್ಲ ಅಂತಿದ್ದಾಳ. ಸೊ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿತ್ತ. ವಿಡಿಯೋ ಅಂತ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಮತ್ತೆ ಮಣಿಪಾಲಕ್ಕೆ 3ನೇ ತಾರೀಕಾ? ಹಾಂ, 3ನೇ ತಾರೀಕು ಮತ್ತೆ ಹೋಗ್ಕಿತ್ತು ಕಾಂಬ ಇನ್ನೆಂತಲ್ಲ ಆತು ತೋರ್ಸತ್ತು ಕಾಣಿ. ಅಕಸ್ಮಾತ್ ಯಾರ್ಯಾರು ಯೂಸ್ ಇದ್ರೆ ಯೂಸ್ ಮಾಡ್ಕೊಂಡು ಹೇಳ್ತಾರಂತ, ಇದರ ಬೆನಿಫಿಟ್ ಅಂತ ಇದ್ರೆ ಮಣಿಪಾಲ್ ಇದ್ರಲ್ಲ ಹೆಲ್ತ್ ಕೇರ್ ಇರ್ಬೋದು, ಮತ್ತೊಂದು ಇದ್ರೆ ಅಪ್ಡೇಟ್ ಕೊಡ್ತಾರಲ್ಲ. ಕೆಲವರು ಯೂಸ್ ಆಯ್ತು, ಕೆಲವರು ಕೇಳ್ತಾರೆ. ಸರಿ ಹಂಗಾರೆ.